ಖ್ಯಾತ ನಟಿ ಅನುಪಮ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಯಾರೇ ನಟಿ, ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಕ್ಕಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸದ್ಯ ಅನುಪಮ ಅವರು ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ವಿಚಾರ ಈಗ ಬರ್ತಿರೋಂಥದ್ದು. ಹೌದು, ಹಾಗೆ ಸದ್ಯ ಏನಾಗಿದೆ ವಿಚಾರ ಅಂತ ನೋಡ್ತಾ ಬಂದರೆ, ಇವರು ಹಾಗಾದ್ರೆ ಯಾರು ನಟಿ ಅಂತ ನೋಡ್ತಾ ಬಂದರೆ, ಈ ನಟಿ ಬೇರೆ ಯಾರಿಲ್ಲ, ಭೋಜ್ಪುರಿ ಖ್ಯಾತ ಕಲಾವಿದೆಯಾಗಿ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ಅನುಪಮ ಆ, ಪಟಾಕ್ ಅವರು. ಅನುಪಮ ಪಟಾಕ್ ಅವರು ನೋಡೋಕೆ ತುಂಬಾ ಮುದ್ದಾಗಿದ್ದರು. ಮತ್ತು ಈ ನಟಿ ಆ, ಮೂಲತಃ ಭೋಜ್ಪುರಿ ನಟಿಯಾಗಿದ್ದರು ಸಹ ಮಲಯಾಳಮಲ್ಲೂ ಕೆಲವು ಸಿನಿಮಾಗಳು ಮತ್ತು ಭೋಜ್ಪುರಿಯಲ್ಲೂ ಕೂಡ ನಾಯಕಿಯಾಗಿ, ಸೀರಿಯಲ್ನಲ್ಲಿ ನಾಯಕಿಯಾಗಿ ಭೋಜ್ಪುರಿನ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿದ್ರು ಅನುಪಮ ಪಟಾಕ್ ಅವರು. ಇನ್ನು ಆ, ತಮ್ಮ ಬಾಯ್ ಫ್ರೆಂಡ್ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ವಾಸವಾಗಿದ್ದರು ಅಂತಲೂ ಕೂಡ ಹೇಳಲಾಗುತ್ತೆ. ಸರಿ, ಆತನ ಜೊತೆ ಆಗಾಗ ಜಗಳನೂ ಕೂಡ ಆಗ್ತಿತ್ತು ಅಂತ ಹೇಳಲಾಗುತ್ತೆ. ಮತ್ತು ಆತ ಸಿಕ್ಕಾಪಟ್ಟೆ ಅವ್ರ ಮೇಲೆ ಅನುಮಾನ ಕೂಡ ಪಡ್ತಿದ್ದಂತೆ ಅನುಪಮ ಪಟಾಕ್ ಅವ್ರ ಮೇಲೆ. ಇನ್ನು ಇದೇ ವಿಚಾರವಾಗಿ ಸಾಕಷ್ಟು ಜಗಳಗಳು ಕೂಡ ಆಗಿದ್ದು ಅಂತ ಹೇಳಲಾಗುತ್ತೆ. ಸದ್ಯ ಈ ಜಗಳದಲ್ಲಿ ಈಗ ಕೊನೆಗೆ ಇವರ ನೇಣು ಬಿಗಿದ ಸ್ಥಿತಿ ಪತ್ತೆಯಾಗಿದ್ದರೆ, ಆದರೆ ಅನುಪಮ ಕುಟುಂಬದವರು ಮಾತ್ರ ಆ, ಅವನ ಬಾಯ್ ಫ್ರೆಂಡ್ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಬಾಯ್ ಫ್ರೆಂಡ್ ಕೂಡ ಇಲ್ಲಿಯ ತನಕ ಬಂದಿಲ್ಲ ಎಂಬ ಕಾರಣಕ್ಕೆ ಆತನ ಮೇಲೆ ಅನುಮಾನ ಜಾಸ್ತಿ ಆಗಿದೆ. ಸದ್ಯ ಪೊಲೀಸರು ವಿಚಾರಣೆ ಮಾಡ್ತಾರೆ.